ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು SA 1 ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು 40 ಅಂಕಗಳವರೆಗೆ ಇರ್ತಕ್ಕಂಥ ಬಹು ನಿರೀಕ್ಷಿತ ಅತಿ ಸಂಭವನೀಯ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು 2 ಕ್ವಶನ್ ಪೇಪರ್ನ ಪೋಸ್ಟ್ ಮಾಡಿದ್ದೀನಿ. ಸೊ ಖಂಡಿತವಾಗಿ ಅವುಗಳ ಸಹಿತ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ವಿಡಿಯೋ ತುಂಬ ಮೋಸ್ಟ್ ಬೆನಿಫಿಟ್ ಇದೆ. ಸೊ ಖಂಡಿತವಾಗಿ ಪ್ರಶ್ನೆಗಳು ಬರ್ತವೆ, ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಸಿಗ್ತವೆ. ಇದೇ ತನಾಗಿರ್ತಕ್ಕಂಥ ನಮ್ಮ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಶುರು ಮಾಡ್ತೀನಿ. ಎಸ್, ಸೊ ಫಸ್ಟ್ ಬಹು ಆಯ್ಕೆಗಳಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲಿತ್ತು ಕನ್ನಡ ವರ್ಣಮಾಲೆಯಲ್ಲಿನ ಒಟ್ಟು ಅಕ್ಷರಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಒಟ್ಟು ಅಕ್ಷರಗಳ ಸಂಖ್ಯೆ ಅಂತಂದರೆ 49 ಬರ್ತದೆ. ಕೇವಲ ವರ್ಗೀಯ ವ್ಯಂಜನಗಳು 35, ಅವರ್ಗೀಯ ವ್ಯಂಜನಗಳು 9, ಸ್ವರಗಳು 13. ಸ್ವರಗಳು, ಅವರ್ಗೀಯ ವ್ಯಂಜನಗಳು, ವರ್ಗೀಯ ವ್ಯಂಜನಗಳು 49 ಅನ್ನೋದು ಒಟ್ಟು ಅಕ್ಷರ. ಎರಡನೇ ಪ್ರಶ್ನೆ, ನಾಮಪದದ ಬದಲಿಗೆ ಬಳಸೋ ಪದಗಳಿಗೆ ಏನಂತ ಕರಿತೀವಿ? ಸೊ ನಾಮಪದಕ್ಕೆ ಬದಲಿಗೆ ಬಳಸೋ ಪದಗಳನ್ನು ನಾವು ಸರ್ವನಾಮಗಳು ಅಂತ ಕರೆಯೋದು. ಸೊ ಇದು ಸರ್ವನಾಮ is the right answer. ಇನ್ನು ಸಂಬಂಧೀಕರಣ ಮಾದರಿಯ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಧರ್ಮ ಅಧರ್ಮ ಆದರೆ ಬಡವ ಕೇಳಿದ್ದಾರೆ. ಸೊ ಬಡವ ಅನ್ನೋದು ಶ್ರೀಮಂತ ಅಂತ ಬರ್ತದೆ, ಏಕೆಂದರೆ ಮೊದಲ ಜೋಡಿ ಏನಿತ್ತು ವಿರುದ್ಧಾರ್ಥಕ ಪದದ ಜೋಡಿ ಇತ್ತು. ನಾಲ್ಕನೇ ಪ್ರಶ್ನೆ, ರಾಣಿ ರಾಣಿಯರು ಆದರೆ ಮಗು ಡ್ಯಾಶ್ ಅಂತ ಕೇಳಿದರು. ಇದು ಏಕವಚನ ಮತ್ತು ಬಹುವಚನ ಸಂಬಂಧ ಇದೆ. ರಾಣಿ ರಾಣಿಯರು ಆದರೆ ಮಗು ಏನಾಗ್ತದಪ್ಪ ಅಂದ್ರೆ ಮಕ್ಕಳು ಅಂತ ಆಗ್ತದೆ. ಸೊ ಮಕ್ಕಳು is the right answer. ಇನ್ನು 1 ಮಾರ್ಕ್ ಪ್ರಶ್ನೆಗಳಿಗೆ ಬರ್ತೀನಿ. ಸೊ ಫಸ್ಟ್ ಕ್ವಶನ್, ನೀರು ಕೊಡುವ ಸಂಪ್ರದಾಯ ಎಲ್ಲೆಲ್ಲಿ ಇಲ್ಲ ಅಂತ ಕೇಳಿದ್ದಾರೆ. ಸೊ ಇದು ನೀರು ಕೊಡದ ನಾಡಿನಲ್ಲಿ ಅಂತಕ್ಕಂಥ ಪಾಠದಲ್ಲಿರ್ತಕ್ಕಂಥ ಪದ್ಯದಲ್ಲಿರ್ತಕ್ಕಂಥ ಗದ್ಯದ ಒಂದು ಪ್ರಶ್ನೆ ಇತ್ತು. ಸೊ ಎಲ್ಲೆಲ್ಲಿ ನೀರು ಕೊಡ್ತಕ್ಕಂಥ ಸಂಪ್ರದಾಯ ಇಲ್ಲ ಅಂತಕ್ಕಂಥದ್ದು ನಿಮಗೆ ಪ್ರಶ್ನೆ ಇತ್ತು. ಸೊ ಬಹಳ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೂಡ ಪ್ರಶ್ನೆ ಇತ್ತು. ಸೊ ನೆನಪಿನಲ್ಲಿಟ್ಕೊಡ್ರಿ, ಯುರೋಪ್ ಮತ್ತು ಅಮೇರಿಕಾ. ಓಕೆ, ಯುರೋಪಿನಲ್ಲಾಗಲಿ ಅಥವಾ ಅಮೇರಿಕಾದಲ್ಲಾಗಲಿ ನೀರು ಕೊಡುವ ಸಂಪ್ರದಾಯ ಇಲ್ಲ ಅಂತ ಲೇಖಕರು ಹೇಳಿದ್ದಾರೆ. ಯುರೋಪ್ ಮತ್ತು ಅಮೇರಿಕಾದಲ್ಲಿ ನೀರು ಕೊಡುವ ಸಂಪ್ರದಾಯ ಇಲ್ಲ ಅನ್ನೋದು ರೈಟ್ ಆನ್ಸರ್. ಇನ್ನು ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಎಲ್ಲಿ ಬೀಳುತ್ತದೆ ಅಂತ ಕೇಳಿದ್ದಾರೆ. ಓಕೆನಾ? ಸೊ ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಅದು ಎಲ್ಲಿ ಬೀಳುತ್ತದೆ ಅಂತಕ್ಕಂಥದ್ದು ಈ ಪ್ರಶ್ನೆ ಎಸ್ ಪಠ್ಯಪೂರಕ ಅಧ್ಯಯನ ಭಾಗದಲ್ಲಿತ್ತು. ಸೊ ಖಂಡಿತವಾಗಿ ಪಠ್ಯಪೂರಕ ಅಧ್ಯಯನದಲ್ಲಿರ್ತಕ್ಕಂಥದ್ದು ಸಾರ್ಥಕ ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಅದೇನಿತ್ತಪ್ಪ ಅಂದ್ರೆ ಭತ್ತ ಬೆಳೆಯುವ ನಾಡಿನಲ್ಲಿ ಹೋಗಿ ಬೀಳುತ್ತದೆ ಅಂತ ಕೇಳಿದ್ದಾರೆ. ಸೊ ಗೊತ್ತಿರಲಿ, ಭತ್ತ ಬೆಳೆಯುವ ನಾಡಿನಲ್ಲಿ ಹೋಗಿ ಬೀಳ್ತದ ಯಾವುದೋ ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ. ಇನ್ನು ಯುವಕನ ತಂಗಿಯ ಹೆಸರೇನು ಅಂತ ಕೇಳಿದ್ದಾರೆ. ಸೊ ಯುವಕನ ತಂಗಿಯ ಹೆಸರು ಕೇಳಿರ್ತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಓಕೆನಾ? ಇನ್ನು ನೆಹರು ಅವರು ಯಾರಿಗೆ ಪತ್ರವನ್ನು ಬರೆದಿದ್ದಾರೆ ಅಂತಕ್ಕದ್ದನ್ನು ಕೇಳಿದ್ದಾರೆ. ಸೊ ನೆಹರು ಅವರು ಯಾರಿಗೆ ಪತ್ರವನ್ನು ಬರೆದಿದ್ದಾರೆ ಅನ್ನೋದನ್ನು ಅವರ ಮಗಳು ಪ್ರಿಯದರ್ಶಿನಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಓಕೆನಾ? ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಇತ್ತು. ಇನ್ನು ಎಸ್, 2-3 ವಾಕ್ಯದಲ್ಲಿರ್ತಕ್ಕಂಥ ಪ್ರಶ್ನೆ, ವಿದೇಶಗಳಲ್ಲಿ ಬಾಯಾರಿಕೆಗೆ ಧಾರಾಳವಾಗಿ ಏನೇನು ಕೊಡ್ತಾರೆ ಅಂತ ಕೇಳಿದ್ದಾರೆ. ಸೊ ಅದು ಕೂಡ ನೀವು ಇಂಪಾರ್ಟೆಂಟ್ ಇದೆ, ನೋಡ್ಕೊಡ್ರಿ. ಇನ್ನು ರಾಜನನ್ನ ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ಏನನ್ನ ವಿನಂತಿಸ್ತಾಳೆ, ಭಟ ಮತ್ತು ದ್ವಿಜರ ಲಕ್ಷಣಗಳಂತಿದ್ದಾವೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಇತ್ತು. ಇನ್ನು ಎಂ ಗೋವಿಂದ ಪೈ ಅವರ ಬಗ್ಗೆ ನಿಮ್ಗೆ ಏನು ಕೇಳಿದಾರಪ್ಪ ಅಂತಂದ್ರೆ ಲೇಖಕರ ಪರಿಚಯವನ್ನು ಕೇಳಿದ್ದಾರೆ. ಸೊ ಲೇಖಕರ ಪರಿಚಯದಲ್ಲಿ ನಿಮಗೆ 3 ಅಂಕದ ಪ್ರಶ್ನೆಗಳು ಬರ್ತದೆ. ಸೊ ಎಂ ಗೋವಿಂದ ಪೈ ಅವರು ಕನ್ನಡಿಗರ ತಾಯಿಯನ್ನು ಬರೆದಿರ್ತಕ್ಕಂಥ ಕವಿ. ಸೊ ಅದರಲ್ಲಿ ನೀವೇನು ಬರೀಬೇಕು? ಸ್ಥಳ ಬರಿಬೇಕು, ಕಾಲ ಬರಿಬೇಕು, ಕೃತಿ ಬರಿಬೇಕು ಮತ್ತು ಅವರ ಬಿರುದುಗಳನ್ನು ಬರಿಬೇಕು. ಸೊ ಖಂಡಿತವಾಗಿ ನಿಮಗೆ 3 ಮಾರ್ಕ್ಸು ಕೊಡ್ತಾರೆ. ಸೊ ಎಂ ಗೋವಿಂದ ಪೈ ಅವರ ಕಾಲ ಬಂದುಬಿಟ್ಟು 1883ರಿಂದ 1883 ಇದೆ ಅದು, ಓಕೆನಾ. ಇನ್ನು ನೆಕ್ಸ್ಟ್ ಅವರ ಸ್ಥಳ ಬಂದುಬಿಟ್ಟು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಅಂತ ಬಂದದ. ಇನ್ನು ಅವರ ಕೃತಿಗಳನ್ನು ನೋಡೋದಾದರೆ ಗಿಳಿವಿಂಡು ಅದ, ಕೃಷ್ಣ ಚರಿತೆ ಅದ, ವೈಶಾಖ ಮತ್ತು ಗೋಲ್ಗಾತ ಅದ. ಸೊ ಇವರಿಗೆ ಪ್ರಶಸ್ತಿಗಳೇನಪ್ಪ ಅಂದ್ರೆ ಇವರನ್ನು ಕನ್ನಡದ ಮೊದಲ ಕವಿ ಅಂತ ಕರೀತಾರೆ, ರಾಷ್ಟ್ರಕವಿ ಅಂತ ಕರೀತಾರೆ. ಸೊ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದ್ದಾವೆ ಅಂತ ಬರೆದ್ರೆ ಸೊ ನಿಮಗೆ 3 ಮಾರ್ಕ್ಸು ಕೊಡ್ತಾರೆ. ಎಸ್, ಅಲಂಕಾರ ಇದೆ. ಸೊ ಅಲಂಕಾರದಲ್ಲಿ ಇದು ಅಂತೆ ಅಂತ ಪದ ಇದೆ. ಸೊ ಅಂತೆ ಅಂತ ಪದದಿಂದ ಬರೋದ್ರಿಂದ ಇದೇನಾಗ್ತದಪ್ಪ ಅಂದ್ರೆ ಉಪಮಾ ಅಲಂಕಾರ ಅಂತ ಆಗ್ತದೆ, ಓಕೆನಾ. ಸೊ ಉಪಮಾ ಅಲಂಕಾರದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಅಂತೆ ಅಂತಕ್ಕಂಥ ಉಪಮಾವಾಚಕ ಪದ ಇರ್ತದೆ. ಆ ಅಂತೆ ಅಂತಕ್ಕಂಥ ಉಪಮಾವಾಚಕ ಪದ ಬತ್ತಂದ್ರೆ ಸೊ ಅವ್ರು ಏನು ಹೇಳ್ತಾರದು ಎಸ್ ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಉಪಮೇಯ, ಉಪಮಾನ, ಸಮಾನ ಧರ್ಮ ಮತ್ತು ಉಪಮಾವಾಚಕ ಪದಗಳನ್ನು ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಗುರುತಿಸಿ ಬರಿಬೇಕಾಗ್ತದೆ. ಸೊ ಅದನ್ನೇ ಗುರುತಿಸಿದರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ? 3 ಮಾರ್ಕ್ಸ್ಗಳನ್ನು ಕೊಡ್ತಾರೆ. ವೆರಿ ಈಸಿ ಅದ, ಅದನ್ನು ಬರೀರಿ. ಇನ್ನು ಸಂದರ್ಭ ಸಹಿತ ಒಂದು ಸ್ವಾರಸ್ಯವನ್ನು ಬರಿಬೇಕಾಗಿತ್ತು. ನನ್ನ ಹತ್ತಿರ ಇರುವುದಂದೇ ಸೀರೆ ಅಂತ ಕೇಳಿದ್ದಾರೆ. ಸೊ ಇದು ಸಾರ್ಥಕ ಬದುಕಿನ ಸಾಧಕ ಅಂತಕ್ಕಂಥ ಗದ್ಯಪಾಠದ ವಾಕ್ಯ ಇದೆ. ಇಲ್ಲಿ ಆಯ್ಕೆ ಬರಿಬೇಕು, ಸಂದರ್ಭ ಬರಿಬೇಕು, ಆಮೇಲೆ ಸ್ವಾರಸ್ಯ ಬರಿಬೇಕು. ಅವಾಗ ನಿಮಗೆ ಏನು ಮಾಡ್ತಾರಪ್ಪ ಅಂತಂದ್ರೆ 3 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಸೊ ಚೆನ್ನಾಗಿ ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಎಸ್, ಇನ್ನು ಪದ್ಯಭಾಗವನ್ನು ಪೂರ್ಣ ಮಾಡಬೇಕಾಗಿತ್ತು. ಸೊ ಪದ್ಯಭಾಗದಲ್ಲಿ 2 ಕೊಟ್ಟಿದ್ದಾರೆ. ಸೊ ನಾಡಿಗಾಗಿದ್ದಿಂದ ಹಿಡಿದು ಪಯಣದಲ್ಲಿಯವರೆಗೆ ಇದೆ, ಅಥವಾ ಆಕಾಶಕ್ಕೆದ್ದುದಿಂದ ಯಂತ್ರ ಘೋಷವೇಳುವಲ್ಲಿ ಅಂತ ಇದೆ. ಸೊ ಎರಡರಲ್ಲಿ ಒಂದು ಪದ್ಯಪಾಠವನ್ನು ನೀವು ಪೂರ್ಣವಾಗಿ ಬರೆದ್ರೂ ಕೂಡ ನಿಮಗೆ ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಸೊ ಇದು ಕೂಡ ಏನಾಗಿತ್ತಪ್ಪ ಅಂತಂದ್ರೆ ಎರಡನೇ ಪದ್ಯಪಾಠ ಯಾವುದು? ಭಾರತೀಯತೆ ಅಂತಕ್ಕಂಥ ಪದ್ಯಪಾಠದ ಸಾಲುಗಳ ಇತ್ತು, ಓಕೆನಾ. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನಡೆಗೆ ನಡೆವ ಧೀರ ಪಯಣದಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಚೆನ್ನಾಗಿ ಏನು ಮಾಡಬೇಕಿತ್ತಪ್ಪ ಅಂದರೆ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಿದ್ರು. ಸೊ ಎಷ್ಟು ಮಾರ್ಕ್ಸ್ ಇದೆ? 3 ಮಾರ್ಕ್ಸ್ ಇರ್ತಕ್ಕಂಥ ಪ್ರಶ್ನೆ. ಇನ್ನು ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಕೊಟ್ಟಿದ್ರು. ಸಾಲುಗಳೇನಿದ್ದಾವೆ? ಹೀನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ, ಶ್ರೀನಿಧಿ ಪುರಂದರ ವಿಠನ ನೆನೆಯದೆ ಮೌನವ ಮಾಡಿದರೇನು ಫಲ ಅಂತಕ್ಕಂಥದ್ದಿತ್ತು. ಸೊ ಅದರಲ್ಲಿ ಇದೇನಪ್ಪ ಅಂತಂದರೆ ಬೇವು ಬೆಲ್ಲದೊಡಲೇನು ಅಂತಕ್ಕಂಥ ಒಂದು ಪದ್ಯಪಾಠ ಇದೆಯಲ್ಲ, ಅಲ್ಲಿನ ಒಂದು ವಾಕ್ಯ ಪುರಂದರದಾಸರವರು ಬರೆದಿರ್ತಕ್ಕಂಥದ್ದು. ಸೊ ಆವಾಗ ಲೇಖಕರು ಏನು ಮಾಡಬೇಕಪ್ಪ ಅಂದ್ರೆ ತಂದೆ ತಾಯಿಗಳ ಬಗ್ಗೆ ನೆನೆಸಬೇಕು, ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ನಾನ ಮಾಡಿದರೆ ನಮ್ಮ ಪಾಪಗಳನ್ನು ಹೀನ ಕೃತ್ಯಗಳು ಹೋಗೋದಿಲ್ಲ ಅನ್ನೋದು ಅವ್ರು ಹೇಳಿದ್ದಾರೆ. ಅದನ್ನು ನೀವು ನೀಟಾಗಿ ಬರೀರಿ. ಇನ್ನು ಫಸ್ಟ್ ಲೆಸನ್ ಮಗ್ಗದ ಸಾಹೇಬದಿಂದನೇ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಸೊ ಕರೀಮ ಧನವಂತನಾದ ಬಗೆ ಹೇಗೆ ಅಥವಾ ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಗಲು ಕಾರಣ ಅಂತಕ್ಕಂಥದ್ದು 4 ಮಾರ್ಕ್ಸ್ ಕ್ವಶನ್ ಅದ. ಭಾಳೇನಿಲ್ಲ, ಒಂದು 6ರಿಂದ 7-8 ಸಾಲುಗಳನ್ನು ಬರೆದ್ರೂ ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಸೊ ನೀಟಾಗಿ ನೋಡ್ಕೊಡ್ರಿ. ಇನ್ನು ಪತ್ರ ಬರಿಬೇಕಾಗಿತ್ತು. ಸೊ ರಜೆ ಚೀಟಿ ಇದೆ, ಭಾಳ ಈಸಿ ಅದ. ಸೊ ಭಾಳ ಈಸಿ ಅಂತಂದ್ರೆ ಸೊ ಫಸ್ಟ್ ಏನು ಬರಿತೀರಿ? ಇಂದ ಬರಿತೀರಿ. ಓಕೆ, ಆಮೇಲೆ ಗೆ ಬರಿಬೇಕು. ಇಂದ ಒಳಗೆ ಏನು ಬರಿಬೇಕು? ಸುರಭಿ ಅಂತ ಬರಿತೀರಿ. ಇಲ್ಲಿ ಸುರಭಿ ಕೊಟ್ಟಿದ್ದಾರೆ. ಏನಿದೆ? ಕೊಪ್ಪಳ ಗವಿಸಿದ್ದೇಶ್ವರ ಪ್ರೌಢಶಾಲೆ 8ನೇ ತರಗತಿ ಬರಿತೀರಿ. ಗವಿಸಿದ್ದೇಶ್ವರ ಪ್ರೌಢಶಾಲೆ ಕೊಪ್ಪಳ ಅಂತ ಬರಿತೀರಿ. ಇವತ್ತಿನ ದಿನಾಂಕ ಹಾಕ್ತೀರಿ. ನಾಳೆ ದಿನಾಂಕ ಎಷ್ಟು? 12/9/2025. ಇದು ಇಂದ ಆಯಿತು. ಇನ್ನು ಇಂದ ಕೆಳಗನ ಗೆ ಬರಿಬೇಕು. ಸೊ ಯಾರಿಗೆ ಬರೆಂದಿದ್ದಾರೆ? ಮುಖ್ಯೋಪಾಧ್ಯಾಯರಿದ್ದಾರೆ. ಯಾವ ಪ್ರೌಢಶಾಲೆ? ಗವಿಸಿದ್ದೇಶ್ವರ ಪ್ರೌಢಶಾಲೆ. ಯಾವ ಊರು? ಕೊಪ್ಪಳ ಅಂತ ಬರೆದ್ರೆ ಸಾಕು. ಆಮೇಲೆ ನೆಕ್ಸ್ಟ್ ಏನು ಬರಿಬೇಕಪ್ಪ ಅಂತಂದ್ರೆ ಮಾನ್ಯರೇ ಅಂತ ಬರಿತೀರಿ. ಸೊ ಮಾನ್ಯರೇ ಕೆಳಗಡೆ ವಿಷಯ ಬರಿತೀರಿ. ಸೊ ವಿಷಯ ಏನಿದೆ ಅಂತಂದರೆ ಇದರಲ್ಲಿ ಎಸ್ 3 ದಿನಗಳ ರಜೆ ಕೋರಿ ವಿನಂತಿ ಅಂತ ಬರಿತೀರಿ. ಅವಾಗ ಕೆಳಗಡೆ ಏನು ಬರಿಬೇಕಪ್ಪ ಅಂದ್ರೆ ನಮ್ಮ ಅಣ್ಣನ ಮದುವೆ ಬೆಂಗಳೂರು ಅಥವಾ ಮೈಸೂರಲ್ಲಿ ನಡೆಯಲಿದೆ. ಸೊ ಇತರ ತಾರೀಕು 12 ಹಾಕಿರಲ್ಲ, ಅಂದರೆ 13ರಿಂದ 13, 14, 15. ಸೊ ಈ 13ರಿಂದ 15ರವರೆಗೆ 3 ದಿನಗಳ ರಜೆ ಮಂಜೂರು ಮಾಡಬೇಕಂತ ವಿನಂತಿ ಅಂತ ಬರೆದು ಲಾಸ್ಟ್ ಇಂತಿ ನಿಮ್ಮ ವಿದ್ಯಾರ್ಥಿ ಸುರಭಿ ಅಂತ ಬರಿಬೇಕು. ಸೊ ನಿಮ್ಗೆ ಏನು ಮಾಡ್ತಾರೆ? ಕಂಪ್ಲೀಟಾಗಿ 5 ಮಾರ್ಕ್ಸ್ ಕೊಡ್ತಾರೆ. ಅಥವಾ ಇನ್ನೊಂದು ಚೆನ್ನಾಗಿ ಪ್ರಬಂಧ ಬರೆಯೋದನ್ನು ಕಲ್ಕೊಂಡೋಗಿ ರಾಷ್ಟ್ರೀಯ ಹಬ್ಬಗಳ ಮಹತ್ವ 12ರಿಂದ 15 ಸಾಲುಗಳ ಬರಿಬೇಕು. ಇಲ್ಲಿ ಬರೆಯುವಾಗ ಫಸ್ಟ್ ನೀವು ಏನು ಬರಿಬೇಕಪ್ಪ ಸ್ನೇಹಿತರೆ? ಪೀಠಿಕೆ ಬರಿಬೇಕು. ಎರಡನೇದು ವಿಷಯದ ನಿರೂಪಣೆ ಅಂತ ಬರಿಬೇಕು. ಲಾಸ್ಟ್ ಏನು ಬರಿಬೇಕು? ಉಪಸಂಹಾರ ಅಂತ ಬರಿಬೇಕು. ಸೊ ಇಷ್ಟು 3 ಸ್ಟೆಪ್ಸ್ಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳನ್ನು ಕೊಡ್ತಾರೆ. ಮಾಡೆಲ್ ಕ್ವಶನ್ ಪೇಪರ್ ಅದ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care.